ಇವತ್ತು Rainbow pooriನ ಯಾವ ರೀತಿ ಮಾಡೋದಂತ ನೋಡೋಣ. ಇದು ಕಲರ್ಫುಲ್ ಆಗಿರೋದ್ರಿಂದ ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸಿದ್ರಂತೂ ಪೂರ್ತಿ ಬಾಕ್ಸ್ ಖಾಲಿಯಾಗಿ ಬರೋದ್ರಲ್ಲಂತೂ ಡೌಟೇ ಇಲ್ಲ. ಬನ್ನಿ ಹಾಗಾದರೆ ಈ Rainbow pooriನ ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಕಟ್ ಪಾಲಕ್ ಸೊಪ್ಪನ್ನ ನೀರಿನಲ್ಲಿ ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ನೀರನ್ನ ಸಪ್ರೇಟ್ ಮಾಡಿಕೊಂಡು ಬರೀ ಪಾಲಕ್ ಸೊಪ್ಪನ್ನು ತೊಗೊಂಡು ಮಿಕ್ಸಿನಲ್ಲಿ ಒಂದು ಎರಡು ಸ್ಪೂನಷ್ಟು ನೀರು ಹಾಕಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸಾಫ್ಟಾಗಿ ಬರೋಕ್ಕೆ ಒಂದು ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಎರಡು ಸ್ಪೂನ್ ಅಡುಗೆ ಎಣ್ಣೆ ಹಾಕ್ಕೊಂಡು ರುಬ್ಬಿರೋಂತಹ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನು ಕಲಿಸ್ಕೊಳ್ಳೋಕ್ಕೆ ಸ್ವಲ್ಪ ನೀರು ಬೇಕಲ್ವ, ಅದಕ್ಕೆ ಈ ಜಾರ್ಗೆ ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಅದೇ ನೀರನ್ನು ಹಿಟ್ಟು ಕಲಸೋದಕ್ಕೆ ಬಳಸ್ತಿದ್ದೀನಿ. ಮತ್ತಿನ್ನು ಯಾವ ನೀರನ್ನು ಆ್ಯಡ್ ಮಾಡಿಲ್ಲ. ಪಾಲಕ್ ರುಬ್ಬಿರುವಂತಹ ನೀರು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಜಾರನ್ನ ತೊಳ್ಕೊಂಡು ಈ ನೀರು ಹಾಕ್ಕೊಂಡು ಈ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಕಲರ್ ಹಿಟ್ಟಾಗುತ್ತೆ, ಗ್ರೀನ್ ಕಲರು. ಈಗ ರೆಡ್ ಕಲರ್ ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಬೀಟ್ರೋಟ್ನ ಚೆನ್ನಾಗಿ ನೀರಲ್ಲಿ ತೊಳೆದು ಸಿಪ್ಪೆ ತೆಗೆದು ಮಿಕ್ಸಿನಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಮೊದಲು ತೋರಿಸಿದ್ನಲ್ವ ಹಿಟ್ಟು, ಅಷ್ಟೇ ಹಿಟ್ಟನ್ನು ಗೋಧಿ ಹಿಟ್ಟನ್ನು ಒಂದು ಬಟ್ಲು ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೀಟ್ರೋಟ್ ರುಬ್ಬಿರ್ತೀವಲ್ವ ಅದನ್ನು ಈ ಹಿಟ್ಟಿಗೆ ಸೇರಿಸ್ಬಿಟ್ಟು ಅದೇ ರೀತಿ ಸೇಮ್ ಗೋಧಿ ಹಿಟ್ಟನ್ನು ಯಾವ ರೀತಿ ಕಲಸಿಟ್ಕೊಳ್ತೀರಲ್ವ ಅದೇ ರೀತಿ ಈ ರೀತಿ ರೆಡ್ ಕಲರ್ ಬರುತ್ತೆ ಬೀಟ್ರೋಟ್ ರುಬ್ಬಿ ಹಿಟ್ಟಿಗೆ ಕಲಸಿ ಸೇರೋದು ಸೇರೋದ್ರಿಂದ. ಮತ್ತೊಂದು ಬಟ್ಲಲ್ಲಿ ಸಪ್ರೇಟ್ ಬಟ್ಲಲ್ಲಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲು ಹಿಟ್ಟು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಎಣ್ಣೆ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಲಸಿಟ್ಕೊಂಡ್ರೆ ಯೆಲ್ಲೋ ಕಲರ್ ಹಿಟ್ಟು ರೆಡಿ ಆಗುತ್ತೆ. ಈ ಮೂರು ಕಲರ್ ಹಿಟ್ಟನ್ನು ನಾನು ಈಗ ಒಂದು ಹದಿನೈದು ನಿಮಿಷ ಚೆನ್ನಾಗಿ ನೆನೆಯೋಕೆ ಬಿಟ್ಟಿದ್ದೀನಿ. ನಾವು ಎಣ್ಣೆ ಹಾಕಿ ಕಲಸಿರೋದ್ರಿಂದ ಚೆನ್ನಾಗಿ ಸಾಫ್ಟಾಗೇ ಬರುತ್ತೆ. ಜೊತೆಗೆ ಒಂದು ಅರ್ಧ ಗಂಟೆ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡೋದ್ರಿಂದ ಇನ್ನೂ ಸಾಫ್ಟಾಗಿ ಪೂರಿ ಬರುತ್ತೆ. ನೋಡಿ, ಮೂರು ಕಲರ್ ಹಿಟ್ಟನ್ನು ಈ ರೀತಿ ಚಪಾತಿ ಹಿಟ್ಟಿನ ರೀತಿ ರೌಂಡಿಗೆ ಲಟ್ಟಿಸ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟು ಪರ್ಫೆಕ್ಟಾಗಿ ರೌಂಡ್ ಬರೋಲ್ಲ ಅಂದರೆ ಹಿಟ್ಟನ್ನು ಲಟ್ಟಿಸ್ಕೊಂಡು ಒಂದು ಬಾಕ್ಸಿನ ಕ್ಯಾಪ್ ಇರುತ್ತಲ್ವ ಅದನ್ನು ಹೆಲ್ಪ್ ತೊಗೊಂಡು ಈ ರೀತಿ ಸ್ವಲ್ಪ ಅದ್ರ ಮೇಲೆ ಹಿಟ್ಬಿಟ್ಟು ಪ್ರೆಸ್ ಮಾಡಿ ಉಳಿದಿರೋಂಥ ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ತೆಗೆದ್ರೆ ಈ ರೀತಿ ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಮೂರು ಕಲರ್ ಹಿಟ್ಟನ್ನು ಈ ರೀತಿ ಚಪಾತಿ ಥರ ಲಟ್ಟಿಸ್ಕೊಂಡು ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಈ ರೀತಿ ಸುತ್ಕೊಳ್ತಿದ್ದೀನಿ. ಸುತ್ಕೊಂಡ್ಬಿಟ್ಟು ನಿಮಗೆ ಇಲ್ಲಿ ಪೂರಿ ದೊಡ್ಡ ಸೈಜಲ್ಲಿ ಬೇಕಂದರೆ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಚಿಕ್ಕ ಸೈಜಲ್ಲಿ ಬೇಕಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡ್ಕೊಂಡ್ಮೇಲೆ ಹಿಟ್ಟನ್ನು ಈ ಮೂರು ಕಲರು ಪೂರಿನಲ್ಲಿ ಮೇಲ್ಗಡೆ ಕಾಣಿಸ್ಬೇಕಂದ್ರೆ ನೋಡಿ ಈ ರೀತಿ ಒಳಗಡೆ ಮೂರು ಕಲರ್ ಕಾಣಿಸ್ತಿದೆ ಅಲ್ವಾ, ಆ ಭಾಗನ ಮೇಲ್ಗಡೆ ಇಟ್ಕೊಂಡು ಲಟ್ಟಿಸ್ಕೊಂಡ್ರೆ ನಿಮಗೆ ಪೂರಿನಲ್ಲಿ ಮೂರು ಕಲರು ಬರುತ್ತೆ. ನೀವು ನೀವೇನಾದರೂ ಮಿಸ್ಸಾಗಿ ಮೇಲ್ಗಡೆ ಬೀಟ್ರೂಟ್ ಕಲರ್ ಇದೆಯಲ್ವ, ಆ ಕಲರ್ ಮಾತ್ರ ಕಾಣಿಸ್ತಿದೆ ಅಲ್ವ, ಆ ಭಾಗನ ಮೇಲ್ಗಡೆ ಇಟ್ಕೊಂಡು ಏನಾದರೂ ಲಟ್ಸಿದ್ರೆ ನಿಮಗೆ ಒಂದೇ ಕಲರ್ ಕಾಣುತ್ತೆ. ಕಟ್ ಮಾಡ್ಕೊಂಡಿರೋಂಥ ಒಳ ಭಾಗನ ಇಟ್ಕೊಂಡು ಲಟ್ಟಿಸ್ಕೊಂಡ್ರೆ ಈ ರೀತಿ ಮೂರು ಭಾಗನೂ ಕಾಣುತ್ತೆ. ಈ ರೀತಿ ಎಲ್ಲ ಪೂರಿನೂ ಲಟ್ಟಿಸ್ಕೊಂಡು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ Rainbow poori ರೆಡಿ ಆಗುತ್ತೆ. ನಿಮಗೇನಾದರೂ ಈ ಪ್ರೋಸೆಸ್ಸು ಜಾಸ್ತಿ ಆಯಿತು, ಬೆಳಗಿನ ಟೈಮು ಈ ರೀತಿ ಮೂರು ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಹಿಂದಿನ ದಿನವೇ ಮೂರು ಥರ ಹಿಟ್ಟನ್ನು ಸಪ್ರೇಟಾಗಿ ಕಲಸಿಟ್ಕೊಂಡು ಲಟ್ಟಿಸ್ಕೊಂಡು ಮಡಿಸಿ ಅರೆದು ಮತ್ತೆ ಕಟ್ ಮಾಡಿಕೊಂಡು ಕಟ್ ಮಾಡಿರೋದನ್ನು ಫ್ರಿಜ್ಜಿಗೆ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಲಟ್ಟು ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊಂಡು ಎಣ್ಣೆ ಬಿಸಿ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನೋಡಿದ್ರಲ್ವ ಎಷ್ಟು ಸುಲಭವಾಗಿ Rainbow pooriನ ಮಾಡ್ಕೊಳ್ಬೋದಂತ. ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.